ನೋಡಕ್ ಬಂದಿದ್ದೀನಿ ನಾನು ಅಂತ ಹೇಳಿದ್ರು. ಸೊ ಒಂದೇ ಮಾತು ಹೇಳೋದು, ಪಾರ್ವತಮ್ಮ ಅವ್ರ ಹಾದಿಲಿ ನಮ್ ಗೀತಾ ಮೇಡಮ್ ಇದ್ದಾರೆ. ನಾನು ಈ ಸಿನಿಮಾ ನೋಡಕ್ ಬಂದಿದ್ದು shivanna ಅವ್ರ ಸಿನಿಮಾ ಆಸ್ ಯೂಶುವಲ್ ನೋಡ್ತೀನಿ. ನಾನು ಇವತ್ತು ಬಂದಿರೋದು ಗೀತಾ ಮೇಡಮ್ಗೋಸ್ಕರ. ಯಾಕೆಂದ್ರೆ ಪಾರ್ವತಮ್ಮ ಅವ್ರ ಹಾದಿಲಿ ನಮಗೆ ಅದ್ಭುತವಾದ ಒಬ್ಬ ನಿರ್ಮಾಪಕರು ಸಿಕ್ಕಿದ್ದಾರೆ. ಅತ್ಯದ್ಭುತವಾದ ಸಿನಿಮಾಗಳು ಬರ್ತಾ ಇರುತ್ತೆ. ಗೀತಾ ಪ್ರೊಡಕ್ಷನ್ಸ್ ಅನ್ಸ್ಟಾಪಬಲ್, ನೋ ಸ್ಟಾಪೇ ಇಲ್ಲ. Wonderful cinema. ಒಂದು ಒಂದ್ ಹೇಳ್ತೀನಿ, ಆ ಹೆಂಗಸ್ರಿಗೆ ಕತ್ತೆ ಚ- ಚಾಕುನ ಕತ್ತೆ ತರಕಾರಿ ಕತ್ತರ್ಸಕ್ಕಿದ್ರು ಅಂದ್ರೆ ನನ್ ಪಕ್ಕದಲ್ಲಿ ಕುಡ್ಕೊಂಡು ಲಾಂಗ್ ಹಿಡ್ಕೊಂಡು ಕೂತಿರೋರು. ನಾನೇ ಸಮಾಧಾನ ಮಾಡಿ ಕೊಡಿಸ್ದೆ. ಸೌಟ್ ಹಿಡ್ಕೊಂಡ್ರಮ್ಮ ಲಾಂಗ್ ಹಿಡ್ಕೊಂಡು ಕೂತಿರು, ಚುಂಕರಿ ತಿರ್ಕಿ ಲಾಂಗ್ ಹಿಡ್ಕೊಂಡು ಕೂತವ್ರೆ. ಏನ್ರಮ್ಮ ನೀವೆಲ್ಲ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ, ಅಣ್ಣ bhairathi ranagal ಅಣ್ಣ ಅಂದ್ರು. ಸಮಾಧಾನ ಮಾಡ್ಕೊಂಡು ನೀರ್ ಕುಡಿ ಅಂತ ನಾನೇ ನೀರ್ ಕುಡಿಸ್ದೆ.
ಹೌಸ್ಫುಲ್ ಆಗಿದೆ ಈಗ ಎಲ್ಲ ಕ್ರೌಡ್ ನೋಡ್ತಾ ಇದ್ದಾರೆ ಯಾವ ರೀತಿ?
ಅಣ್ಣ ಒಂದೇ ಒಂದು, ಇದು ಒಂದ್ ಥಿಯೇಟರ್ ಬಿಟ್ಬಿಡಿ. ನಾನೀಗ ನೋ ಕೊಕೇನ್ ಶೂಟ್ ಹೋಗ್ಬೇಕು, ಸುಳ್ಳು ಹೇಳ ಬಂದಿದ್ದೀನಿ. ನೀವು ಇಡೀ ರಾಜ್ಯ ನೋ ಪ್ರಥಮ್ ಪ್ರಥಮ್ ಗೀತಾ ಮಂಡ ಅವೆಲ್ಲ ಕೂತ್ಕೊಳ್ಳಿ ಸುಮ್ಮನೆ. ಏಯ್. ಜೋಗಿ, bhairathi ranagal, ಜನ್ಮದ ಜೋಡಿ, ಇವು ಮೂರು ಸಿನಿಮಾನ ಥಿಯೇಟರ್ ನೋಡಿ. ವಂಡರ್ಫುಲ್ ಸಿನಿಮಾ. ಇದೇನಿದ್ರು ಅಭಿಮಾನಿಗಳಿಗೆ ಏನ್ ಮಾಡಿರೋದು, ಯಾರು ಆದ್ರೂ ಕೇಳಿದ್ರೆ ಒಂದೇ ಒಂದ್ ಮಾತು ಹೇಳಿ, shivanna ಮತ್ತೆ ಪ್ರೂವ್ ಮಾಡಿದ್ರು ಇಂಡಸ್ಟ್ರಿಗೆ ಅವರೇ ರೂಲರ್ ಅಂತ. Thank you sir.